ಅವ್ರಿಗೆ ಏನು ಗೊತ್ತಿದೆ? ನಾವು ಇಷ್ಟು ವರ್ಷದಿಂದ ಕಷ್ಟಪಟ್ಟು ಇಷ್ಟೊಂದು ದುಡಿಮೆ ಮಾಡಿ ಇಲ್ಲಿ ತನಕ ಬಂದು ಸೇರಿದ್ದೀವಿ. ಆ ಕುರ್ಸಿನ ನಾನು ಕೊಡ್ಲಿಕ್ಕೆ ಆಗತ್ತಾ ಯಾರಿಗಾದ್ರೂ? ಅದು ನಮ್ಮ ಮೊದಲನೇ ಪ್ರಶ್ನೆ ಇರಬೇಕು. ಆ ಕುರ್ಸಿನ ಬಿಟ್ಟುಕೊಡ್ಲಿಕ್ಕೆ, ಆ ಒಂದು ಪೊಸಿಷನ್ನ ಬಿಟ್ಟುಕೊಡ್ಲಿಕ್ಕೆ ನಾನು ತಯಾರಿದ್ದೀನ? ಯಾಕಂದ್ರೆ ನಾವು ಕ್ರೈಸ್ತರು ಕ್ರೈಸ್ತರು ಅಂತ ಮಾತಾಡ್ತೀವಿ. ಕ್ರೈಸ್ತರು ಹೇಳಿದ್ರು, ಹಿಂದೆ ಕೂತ್ಕೊಳ್ಳಪ್ಪ, ಯಾರಾದ್ರೂ ಮುಂದೆ ಕರೀತಾರೆ ನಿಮ್ಮನ್ನ. ಅದು ನಾನು ತಲೆನಲ್ಲಿ ಇದೆಯಾ ಇಲ್ವಾ ಅದು ನನಗೇನು ಗೊತ್ತಿಲ್ಲ. ಸೊ ಈ ಒಂದು ಜಾಗನ ನಾವು ಬಿಟ್ಟುಕೊಡ್ಬೇಕಾಗಿರೋದು ತುಂಬಾ ಮುಖ್ಯ. ಅದು ಅದಕ್ಕಿಂತ ಮುಂಚೆ ಕೆನಡಿ ಅವರು ಒಂದು ಆಮ್, ಇತಿಹಾಸನೇ ಹೇಳ್ಕೊಟ್ಟಿದ್ದಾರೆ. ಆ ಇತಿಹಾಸನ ನಾವು ನಮ್ಮ ಚರ್ಚಿನಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಅದನ್ನ ನಾವು ಯಾರಿಗೂ ಹೇಳ್ಕೊಡ್ಲಿಲ್ಲ. ಇಲ್ಲಿ ನಾವು ಬಂದಿರೋದು ಒಂದು ಐವತ್ತು ಆರು ಜನ, ಆ, ಐವತ್ತು ನಲ್ವತ್ತು ಜನ ಏನ್ ಬಂದಿದ್ದೀವಿ, ಅದು ಕೆನಡಿಗೆ ಈಗ ಮಾತಾಡ್ತಾ ಇರೋದು ನಾವು ಕೇಳಿಸ್ಕೊಂಡಿದ್ದೀವಿ. ಇಷ್ಟೊಂದು ಇತಿಹಾಸ ಇದೆಯಾ? ಆದ್ರೆ ಯಾರು ನಮ್ಮ ಚರ್ಚ್ನಲ್ಲಿ ಯಾರಿಗೆ ಗೊತ್ತಿದೆ? ಯಾರಿಗೂ ಗೊತ್ತಿಲ್ಲ. ಆ ಚರ್ಚ್ನಲ್ಲಿ ನಾವು ಈ ಒಂದು ಇತಿಹಾಸನ ಹೇಳ್ಕೊಳ್ಬೇಕಾ ಬೇಡವಾ, ಅದು ಪ್ರಶ್ನೆ. ಅದಕ್ಕೆ ನಾವು ಏನ್ ಪ್ರಯತ್ನ ಪಡ್ತಾ ಇದ್ದೀವಿ? ಎಲ್ಲರೂ ಆ, ಏನದು ಪಾಸ್ಟರಲ್ ಕಮಿಟಿ ಮತ್ತೆ ನಮ್ಮ ಚರ್ಚ್ನಲ್ಲಿ ಇರೋ ಕೌನ್ಸಿಲ್ಸ್ನಲ್ಲಿ ಹೋಗಿ ಕೂತ್ಕೋಬೇಕು ಅಂತ ತುಂಬಾ ಖುಷಿ ಪಡ್ತೀವಿ. ಆದ್ರೆ ನಿಮಗೆ ನಮಗೆ ಗೊತ್ತು, ಅಲ್ಲಿ ಆಗ್ತಾ ಇರೋ ಪಾಲಿಟಿಕ್ಸ್ನೇ ಬೇರೆ. ಸೊ ನಾವೆಲ್ಲ ಪಾಲಿಟಿಕ್ಸ್ ಮಾಡೋದ್ರಲ್ಲಿ we are masters. So we want to ask ourselves, do we want to move away from that politics?
That is in church. That is in church,
Exactly.
not outside.
Uh, yeah, and we do not want to go out and work in these politics. ಯಾಕಂದ್ರೆ in your church and my church, I come from the Catholic Church, getting involved in political leadership or political discourse is not permitted, not allowed. You and I must only work to go to heaven. It doesn't matter what hell we live in today. So that is another big question. Now, ಕೇಳಬೇಕಾಗಿರೋದು, I really want to go to heaven, yes. But uh, at the cost of what? If I'm saying I'm following my Christ, was he not the first activist? He stood up against the powers, the Roman powers over there. But none of us want to be activist. ಯಾಕಂದ್ರೆ ನಾವು ಆಕ್ಟಿವಿಸ್ಟ್ ಪದ ಕೇಳಿದ ತಕ್ಷಣ will say, ಈ ಅದನ್ನ ಕರಿಬೇಡಪ್ಪ, ಅದು ಆಕ್ಟಿವಿಸ್ಟ್ ತುಂಬಾ ಪ್ರಶ್ನೆ ಮಾಡ್ಬಿಡುತ್ತೆ ಅದು. ಸೊ ಪ್ರಶ್ನೆನ ಕೇಳಲಿಕ್ಕೆ ಕೂಡ ನಾವು ತಯಾರಿಲ್ಲ. ಉತ್ತರ ಕೊಡೋದು ಬೇಡ ಬಿಡಿ, ಉತ್ತರ ಎಲ್ಲರ ಹತ್ರನೂ ಇರಲ್ಲ. ಆದ್ರೆ ಪ್ರಶ್ನೆನ ಕೇಳಿಸ್ಕೊಳ್ಳುವ, ಯಾಕಂದ್ರೆ ಆ ಸವಾಲ್ ಮಾಡ್ತಾ ಇರೋ ಇದಾರಲ್ವಾ, ಅವ್ರಿಗೆ ನಾವು ಧೈರ್ಯ ತುಂಬಿಸುವ, ನಾವು ಧೈರ್ಯ ತುಂಬಿಸ್ಲಿಕ್ಕೇನೆ ತಯಾರಿಲ್ಲ. ಸೊ ಈ ಪ್ರಶ್ನೆಗಳನ್ನೆಲ್ಲ ನಾನು ನಿಮ್ ಜೊತೆ ಬಿಡ್ತೀನಿ. ಯಾಕಂದ್ರೆ ಮುಂದೆ ಏನ್ ಮಾಡ್ಬೇಕು, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಮುಂದೆ ನಮ್ಮ ಚರ್ಚ್ನಲ್ಲಿ ಈ ವಿಷಯ ಬಗ್ಗೆ ಚರ್ಚೆ ಮಾಡುವ. Let's get more people to be involved in this. We are not involving more people into it. Kennedy spoke about that lady Shanti, very happy with the Bible. Rani, uh, Rani, very happy with the Bible.
How many of us even know the preamble of the Constitution?